ನಮಸ್ಕಾರ, ಲರ್ನಿಂಗ್ ಸೆಂಟರ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾನು ನಿಮಗೆ ಅತಿಥಿ ಶಿಕ್ಷಕರ ನೇಮಕಾತಿ 2024-25ಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಮಾಹಿತಿಗಳಿದೆ ಮತ್ತು ಎಷ್ಟು ತಾತ್ಕಾಲಿಕ ಅತಿಥಿ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ, ಸೊ ಈ ಒಂದು ಇವತ್ತಿನ ಒಂದು ಆರ್ಡರ್ ಇದೆ, ಇದು 3 ಜೂನ್ 2024. ಸೊ ಈ ಒಂದು ಆರ್ಡರಲ್ಲಿ ಖಾಲಿ ಇರ್ತಕ್ಕಂತಹ ಬೋಧಕ ಹುದ್ದೆಗಳಿಗೆ ಎದುರಾಗಿ, ಅಂದರೆ ಈ ಮಕ್ಕಳ ಒಂದು ಶೈಕ್ಷಣಿಕ ಹಿತದೃಷ್ಟಿಯಿಂದ ಆ ಒಂದು ಹುದ್ದೆಗಳಿಗೆ ಪರ್ಮನೆಂಟ್ ಟೀಚರ್ಸ್ ಬರೋದಕ್ಕಿಂತ ಮುಂಚೆ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳೋದ್ರ ಬಗ್ಗೆ ಒಂದು ಆದೇಶವನ್ನು ನೋಡ್ತಾ ಇದ್ದೀವಿ. ಒಟ್ಟು ಈ ಬಾರಿ ಅತಿಥಿ ಶಿಕ್ಷಕರ ಹುದ್ದೆಗೆ ಒಟ್ಟು 35,000 ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ತಾರೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ಸೊ ಒಟ್ಟು 35,000 ಅತಿಥಿ ಶಿಕ್ಷಕರು. ಅದರಲ್ಲಿ 35,000 ಹುದ್ದೆಗಳಿಗೆ ಅತಿಥಿ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಲಿಕ್ಕೆ ಸರ್ಕಾರ ಸಹಮತಿಸಿದ್ದು, ಪ್ರಸ್ತುತ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರತಕ್ಕಂತಹ PST ಮತ್ತು GPT 33,863 ಹುದ್ದೆಗಳಿಗೆ ಎದುರಾಗಿ ಮೊದಲ ಹಂತದಲ್ಲಿ 33,863 ಖಾಲಿ ಹುದ್ದೆಗಳಿಗೆ ಜಿಲ್ಲಾವಾರು ಅತಿಥಿ ಶಿಕ್ಷಕರನ್ನು ಏನು ಮಾಡ್ತಾ ಇದ್ದಾರೆ, ನೇಮಕಾತಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟಿದೆ ಅಂತಕ್ಕಂಥದ್ದನ್ನು ಕೂಡ ಅವರು ಕೊಟ್ಟಿದ್ದಾರೆ ಮತ್ತು ಅದಕ್ಕೆ ಏನೆಲ್ಲ ಒಂದು ಕಂಡೀಷನ್ಸ್ ಇದೆ ಅಂತಕ್ಕಂಥದ್ದನ್ನು ಕೂಡ ಕೊಟ್ಟಿದ್ದಾರೆ. ಈ ಹುದ್ದೆಗಳನ್ನು ತಾತ್ಕಾಲಿಕ ಹುದ್ದೆಗಳು ಅಂತ ತಗೋಬೇಕು. ಅದಕ್ಕೆ ಸಂಬಂಧಪಟ್ಟಂಥ ಮುಖ್ಯ ಶಿಕ್ಷಕರ ಮೂಲಕವೇ ಈ ಹುದ್ದೆಗಳು ತುಂಬ್ಕೋಬೇಕು. ಜೊತೆಗೆ ಎಲ್ಲಿ ಬಹಳಷ್ಟು ವೇಕೆನ್ಸಿ ಇದೆ, ಎಲ್ಲಿ ಶಿಕ್ಷಕರು ಇಲ್ಲದೆ ಇರತಕ್ಕಂಥ ಶಾಲೆಗಳಿದೆ, ಅಂಥ ಶಾಲೆಗಳಿಗೆ ಮೇಜರ್ ಪ್ರಿಯಾರಿಟಿಯನ್ನು ಕೊಡಬೇಕು ಅಂತಕ್ಕಂಥದ್ದು. ಹಾಗೆಯೇ ಕೆಲವೊಂದು ಶಾಲೆಗಳಲ್ಲಿ ದ್ವಿಭಾಷೆಗಳಿಂದ ಪಾಠ ಮಾಡ್ತಕ್ಕ ಬೈ ಲ್ಯಾಂಗ್ವೇಜ್ ಒಂದು ಸ್ಕೂಲ್ಸ್ ಇದ್ದಾವೆ, ಅವುಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ಸೊ ಅತಿಥಿ ಶಿಕ್ಷಕರಿಗೆ ಕನಿಷ್ಠ ವೇತನ 10,000 ರೂಪಾಯಿಗಳನ್ನು ನಿಗದಿ ಮಾಡಿರ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಗಳು ಇದ್ದಾವೆ. ಇದನ್ನು ಹೇಗೆ ಆಯ್ಕೆ ಮಾಡ್ಕೋಬೇಕು ಅನ್ನುವಂಥದ್ದು ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಹೆಡ್ ಮಾಸ್ಟರ್ ಆಯ್ಕೆ ಮಾಡ್ಕೋಬೇಕು, ಆದರೆ ಅದಕ್ಕೆ ಸಂಬಂಧಪಟ್ಟಂತೆ ಕನಿಷ್ಠ ವಿದ್ಯಾರ್ಹತೆ ಜೊತೆಗೆ ಮೆರಿಟ್ ಆಧಾರದ ಮೇಲೆ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದರೆ ಇದಕ್ಕೆ ಸಂಬಂಧಪಟ್ಟಂತೆ ಮಕ್ಕಳು ಅಂದರೆ ಎಷ್ಟು ಅಂಕಗಳು ಯಾರು ಹೆಚ್ಚು ತಗೊಂಡಿರ್ತಾರೆ ಅವ್ರನ್ನ ಇಲ್ಲಿ ತಗೋಬೇಕು ಅನ್ನುವಂಥ ಮಾಹಿತಿ ಕೊಟ್ಟಿದ್ದಾರೆ. ಹಾಗಾದರೆ ಯಾವ ಜಿಲ್ಲೆಯಲ್ಲಿ ಎಷ್ಟು ಒಂದು ಹುದ್ದೆಗಳಿದ್ದಾವೆ ಅಂತಕ್ಕಂಥದ್ದನ್ನು ಇಲ್ಲಿ ಕೊಟ್ಟಿದ್ದಾರೆ. ಅದನ್ನು ಕೂಡ ನೀವು ನೋಡ್ಬೋದು. ಸೊ ಮೊದಲಿಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ 1088, ಅಂದರೆ ಒಂದು ಬ್ಲಾಕ್ ವೈಸ್ ಬೇರೆ ಬೇರೆ ಇದೆ ಇಲ್ಲಿ. ಸೊ 1088 ಹುದ್ದೆಗಳನ್ನು ನಾವು ನೋಡ್ತಾ ಇದ್ದೀವಿ. ಇನ್ನು ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂತೆ 1040, ಸಾರಿ, 1457 ಹುದ್ದೆಗಳು. ಹಾಗೆಯೇ ಚಿಕ್ಕೋಡಿ ವಿಭಾಗಕ್ಕೆ ಬಂದು ಒಟ್ಟು ಎಲ್ಲ ತಾಲೂಕುಗಳಿಗೆ ಸೇರಿ 2231 ಹುದ್ದೆಗಳು. ಹಾಗೆ ಬೆಂಗಳೂರು ರೂರಲ್ಗೆ 521 ಹುದ್ದೆಗಳು.
ಹಾಗೆ ಬೆಂಗಳೂರು ನಾರ್ತ್ಗೆ 635 ಹುದ್ದೆಗಳು, ಬೆಂಗಳೂರು ಸೌತ್ಗೆ 1092 ಹುದ್ದೆಗಳು, ಹಾಗೆಯೇ ಚಾಮರಾಜನಗರಕ್ಕೆ ಒಟ್ಟು 584 ಹುದ್ದೆಗಳು. ಅಂದರೆ ಅಷ್ಟು ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಇರುವಂಥ ಪೋಸ್ಟ್ಗಳು. ಹಾಗೆ ಚಿಕ್ಕಬಳ್ಳಾಪುರಕ್ಕೆ 542, ಚಿಕ್ಕಮಗಳೂರಿಗೆ ಇರ್ತಕ್ಕಂಥ ಒಟ್ಟು ಪೋಸ್ಟ್ಗಳು 468, ಚಿತ್ರದುರ್ಗ ಜಿಲ್ಲೆಗೆ 577, ದಕ್ಷಿಣ ಕನ್ನಡ ಜಿಲ್ಲೆಗೆ 1033, ದಾವಣಗೆರೆಗೆ 395, ಧಾರವಾಡ ಜಿಲ್ಲೆಗೆ 766, ಗದಗ್ಗೆ 643, ಹಾಸನ್ಗೆ ಎಲ್ಲ ತಾಲೂಕುಗಳಿಗೆ ಸೇರಿ 804, ಇನ್ನು ಹಾವೇರಿಗೆ 964, ಕೊಡಗುಗೆ 265, ಕೋಲಾರ 565, ಹಾಗೆ ಮಂಡ್ಯಗೆ 778, ಮೈಸೂರಿಗೆ 1001 ಹುದ್ದೆಗಳು, ರಾಮನಗರ 900, ಶಿವಮೊಗ್ಗ 780, ತುಮಕೂರಿಗೆ 603, ತುಮಕೂರು ಅದರಲ್ಲಿ ಮಧುಗಿರಿ ಶೈಕ್ಷಣಿಕ ಜಿಲ್ಲೆಗೆ 590, ಉಡುಪಿ 364, ಉತ್ತರ ಕನ್ನಡ 373, ಉತ್ತರ ಕನ್ನಡ ಅದರಲ್ಲಿ ಸಿರ್ಸಿಗೆ ಒಟ್ಟು ಹುದ್ದೆಗಳು ಬಂದು 697, ವಿಜಯಪುರ 1336, ಯಾದಗಿರಿಗೆ 2259, ಬಳ್ಳಾರಿಗೆ 1470 ಹುದ್ದೆಗಳು, ಇನ್ನು ವಿಜಯನಗರ ಜಿಲ್ಲೆಗೆ 655 ಹುದ್ದೆಗಳು, ರಾಯಚೂರಿಗೆ ಅತಿ ಹೆಚ್ಚು 3205 ಹುದ್ದೆಗಳು, ಇನ್ನು ಕೊಪ್ಪಳಗೆ 1758 ಹುದ್ದೆಗಳು, ಕಲಬುರಗಿಗೆ 1832 ಹುದ್ದೆಗಳು, ಬೀದರ್ಗೆ 632, ಒಟ್ಟು 33,863 ಹುದ್ದೆಗಳನ್ನು ತಾತ್ಕಾಲಿಕವಾಗಿ ಈಗ ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಇದನ್ನು ಅಧಿಕೃತವಾಗಿ ಒಂದು ಆಯುಕ್ತರು ಕಾವೇರಿ ಮೇಡಮ್ ಅವರು ಸಹಿಯೊಂದಿಗೆ ಈ ಒಂದು ಆದೇಶವನ್ನು ಈಗ ಕೊಟ್ಟಿದ್ದಾರೆ. ಸರಿ, ಈಗ ನಮಗೊಂದು ಪ್ರಶ್ನೆ ಬರುತ್ತೆ, ಬಹಳ ಜನ ಕೇಳ್ತಾರೆ, ಸರ್ ನಾವು ಅತಿಥಿ ಶಿಕ್ಷಕರ ಹುದ್ದೆಗೆ ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕು, ನಮಗೆ ಹೇಗೆ ಸಿಗುತ್ತೆ ಈ ಒಂದು ಹುದ್ದೆಗಳು ಅಂತಕ್ಕಂಥದ್ದನ್ನು. ಅಂದರೆ 10,000 ರೂಪಾಯಿ ನಾವು ಹೇಗೆ ತಗೋಬೋದು, ನಮ್ಮ ಒಂದು ನಮಗೆ ಟ್ಯಾಲೆಂಟ್ ಇದೆ ಅಂದರೆ ನಾವು ಓದಿದ್ದೀವಿ, ಬಿ.ಎಡ್ ಮಾಡಿದ್ದೀವಿ, TET ಕೂಡ ಪಾಸ್ ಮಾಡಿದ್ದೀವಿ ಅಂದಾಗ ನೀವು ಮಾಡಬೇಕಾಗಿರುವಂಥ ಮೊದಲನೇ ಕೆಲಸ ನಿಮ್ಮ ಸಮೀಪದ ಒಂದು ಶಾಲೆಯ ಹೆಡ್ ಮಾಸ್ಟರ್ಗೆ ಅರ್ಜಿಯನ್ನು ಕೊಡಬೇಕು. ಎಲ್ಲ ನಿಮ್ಮ ಮಾರ್ಕ್ಸ್ ಕಾರ್ಡ್ಗಳೆಲ್ಲ ಸೆಟ್ ಜೆರಾಕ್ಸ್ ಮಾಡಿಸಿ ಒಂದು ಅರ್ಜಿಯನ್ನು ಬರೆದು ನನಗೆ ಹಿಂಗೆ ತಾತ್ಕಾಲಿಕ ಹುದ್ದೆಯನ್ನು ಕೊಡಿ ಅಂತಕ್ಕಂಥ ಅತಿಥಿ ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಳ್ಳಿ ಅಂತ ಹೇಳಿ ನಿಮ್ಗೇನು ಬೇಕು ಎಲ್ಲ ಬ್ಯಾಂಕ್ ಪಾಸ್ಬುಕ್ಕು ಎಲ್ಲ ಜೆರಾಕ್ಸ್, ಆಧಾರ್ ಕಾರ್ಡ್ಗಳನ್ನು ಎಲ್ಲ ಜೆರಾಕ್ಸ್ ಮಾಡಿ ಅವರಿಗೆ ಒಂದು ಸೆಟ್ ಕೊಡಿ. ಸೊ TET marks ಕಾರ್ಡನ್ನು ಕೂಡ ಅದರಲ್ಲಿ ಹಾಕಿ. ಸೊ ನಂತರ HM ಅವರು SDMC ಹಾಗೂ ಅಲ್ಲಿರ್ತಕ್ಕಂತಹ ಮುಖ್ಯ ಶಿಕ್ಷಕರ ಜೊತೆಗೆ ಚರ್ಚೆ ಮಾಡಿ ಮೆರಿಟ್ ಆಧಾರದ ಮೇಲೆ ಅಥವಾ ಅಲ್ಲಿ ಸ್ಥಳೀಯ ಒಂದು ಹೇಗಿದೆ ವೇಕೆನ್ಸಿ, ಏನು ತಗೋತಾರೆ, ಅದ್ರ ನಿಯಮಾನುಸಾರ ಅವ್ರು ಏನು ಮಾಡ್ತಾರೆ ಅಂದರೆ ನಿಮಗೊಂದು ಲಿಸ್ಟನ್ನು ಕೊಡ್ತಾರೆ. ಅದರಲ್ಲಿ ನಿಮ್ಮ ಹೆಸರಿದ್ರೆ ಖಂಡಿತ ನೀವು ಹೋಗ್ಬೋದು. ಸೊ ಆ ಹುದ್ದೆಯನ್ನು ತಗೋಬೋದು. ಸೊ ಮುಖ್ಯವಾಗಿ ಆ ಶಾಲೆಯ ಮುಖ್ಯ ಶಿಕ್ಷಕರು ಇದಕ್ಕೆ ಸಂಬಂಧಪಟ್ಟಂತೆ ರೆಸ್ಪಾನ್ಸಿಬಲ್ ಆಗಿರ್ತಾರೆ. ಸೊ ನೀವು ಮುಖ್ಯ ಶಿಕ್ಷಕರು ನಿಮಗೆ ಗೊತ್ತಿಲ್ಲ ಅಂದರೆ ನಿಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನ ಕಾಂಟ್ಯಾಕ್ಟ್ ಮಾಡಿ. ಅಲ್ಲಿ ಕಾರ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಅವ್ರು ಯಾರಿದ್ದಾರೆ ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ. ಎಲ್ಲಿ ವೇಕೆನ್ಸಿ ಇದೆ, ಯಾರು ಅರ್ಜಿನೇ ಸಲ್ಲಿಸಿಲ್ಲ, ಶಾಲೆಗಳಲ್ಲಿ ತುಂಬ ಖಾಲಿ ಹುದ್ದೆಗಳಿದಾವೆ ಅನ್ನೋಂಥ ಸಂದರ್ಭದಲ್ಲಿ ನೀವು ಹೋಗ್ಬೋದು. ಸೊ ಅಂದರೆ ನನಗೆ ಬೇಕೇ ಬೇಕು ಜಾಬ್ ಅಂತಕ್ಕಂಥವ್ರು ಒಂದು ಪ್ರಯತ್ನ ಮಾಡಿ. ನೆಕ್ಸ್ಟ್ ಟೀಚರ್ಸ್ ಟ್ರಾನ್ಸ್ಫರ್ ಅಲ್ಲಿ ಏನಾದರೂ ಟೀಚರ್ಸ್ ಬಂದರೆ ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಯಾಕೆಂದರೆ ಟ್ರಾನ್ಸ್ಫರ್ ಆಗಿ ಟೀಚರ್ ಯಾರಾದರೂ ಆ ಶಾಲೆಗೆ ಬಂದರೆ ನಿಮ್ಮ ಒಂದು ಹುದ್ದೆ ಅಸಿಂಧು ಆಗುತ್ತೆ. ಅಂದರೆ ನೀವು ಮತ್ತೆ ನೀವು ಮನೆಗೆ ವಾಪಸ್ ಹೋಗಬೇಕಾಗುತ್ತೆ. ಇದು ತಾತ್ಕಾಲಿಕ ಅಂತ ಅದಕ್ಕಾಗಿ ಹೇಳ್ತಾ ಇದ್ದಾರೆ. ಅಥವಾ ಎಲ್ಲಿ ಖಾಲಿ ಇತ್ತಲ್ಲ ಹುದ್ದೆ ಇದ್ದೋ ಟೀಚರ್ಸ್ ಬೇರೆ ಕಡೆ ಹೋದರೆ ಮತ್ತೆ ಅಲ್ಲಿ ಮತ್ತೊಂದು ಅತಿಥಿ ಶಿಕ್ಷಕರನ್ನ ಎಕ್ಸ್ಟ್ರಾ ತಗೊಳ್ತಾರೆ. ಈ ರೀತಿ ಆಗುತ್ತೆ. ಸೊ ಇದು ಈ ಬಗ್ಗೆ ನಿಮಗೆ ಗಮನ ಇರಲಿ ಅಂತ ಹೇಳ್ತಾ, ಒಟ್ಟು 33,863 ಹುದ್ದೆಗಳನ್ನು ಇಲ್ಲಿ ಸರ್ಕಾರ ಮಂಜೂರು ಮಾಡಿದೆ. ಧನ್ಯವಾದಗಳು.